ಹಾಯ್ ಸ್ನೇಹಿತರೆ, ನಮಸ್ಕಾರ. spardha winners YouTube ಚಾನಲ್ಗೆ ತಮ್ಮೆಲ್ಲ ಹೃದಯಪೂರ್ವಕವಂತ ಸ್ವಾಗತ. ಇಂದಿನ ತರಗತಿಯಲ್ಲಿ ಹತ್ತು ನಿಮಿಷದಲ್ಲಿ ಭಾರತದ ಬ್ಯಾಂಕಿಂಗ್ ವ್ಯವಸ್ಥೆ ಮೇಲೆ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿದಂಥ ಕೆಲವೊಂದಿಷ್ಟು ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡೋಣ. ಏನಿದೆ, ಮೊದಲಿಗೆ ಭಾರತದಲ್ಲಿ ಸ್ಥಾಪನೆಯಾದ ಮೊದಲ ಬ್ಯಾಂಕ್ ಯಾವುದು ಅಂತ ಇದೆ. ಬ್ಯಾಂಕ್ ಆಫ್ ಹಿಂದೂಸ್ತಾನ್ ಹದಿನೇಳುನೂರ ಎಪ್ಪತ್ತರಲ್ಲಿ ನಿರ್ಮಿಸಲಾಯಿತು. ಭಾರತದ ಮೊದಲ ವಾಣಿಜ್ಯ ಬ್ಯಾಂಕ್ ಯಾವುದು ಅಂತ ಇದೆ. ಔದ್ ಕಮರ್ಷಿಯಲ್ ಬ್ಯಾಂಕ. ಇದನ್ನು ಮೀರ್ ಉಸ್ಮಾನ್ ಅಲಿ ಖಾನ್ ಅಂತಕ್ಕಂಥವ್ರು ಹದಿನೆಂಟುನೂರ ಎಂಬತ್ತೊಂದರಲ್ಲಿ ನಿರ್ಮಾಣ ಮಾಡಿದರು. ನೆಕ್ಸ್ಟ್ ಏನಿದೆ, ಸಂಪೂರ್ಣ ಭಾರತೀಯರಿಂದಲೇ ಸ್ಥಾಪನೆಯಾದ ಬ್ಯಾಂಕ್ ಯಾವುದು ಅಂತಿದೆ. ಹದಿನೆಂಟುನೂರ ತೊಂಬತ್ತ ನಾಲ್ಕರಲ್ಲಿ ಇದನ್ನು ಲಾಲಾ ಲಜಪತ್ ರಾಯ್ ಅವರು ಸ್ಥಾಪನೆ ಮಾಡಿದರು. ಇನ್ನು ಭಾರತದ ಮೊದಲ ಕೇಂದ್ರ ಬ್ಯಾಂಕ್ ಯಾವುದು, ಸೆಂಟ್ರಲ್ ಬ್ಯಾಂಕ್ ಯಾವುದು ಅಂತ ಕೇಳಲಾಗಿದೆ. ಯಾವುದಪ್ಪ ಅಂದ್ರೆ ಇಂಪೀರಿಯಲ್ ಬ್ಯಾಂಕ್ ಅಂತ ಕರಿತೀವಿ. ನೆಕ್ಸ್ಟ್ ಏನಿದೆ, ಇಂಪೀರಿಯಲ್ ಬ್ಯಾಂಕ್ ಸ್ಥಾಪನೆಯಾದ ವರ್ಷ ಹತ್ತೊಂಬತ್ತು ನೂರ ಇಪ್ಪತ್ತೊಂದು. ಇಂಪೀರಿಯಲ್ ಬ್ಯಾಂಕಿನ ಪ್ರಸ್ತುತ ಹೆಸರು ಏನಪ್ಪ ಅಂತಂದ್ರೆ ಎಸ್ ಬಿ ಐ ಅಂತ ಕರಿತೀವಿ. ಎಸ್ ಬಿ ಐ ಬ್ಯಾಂಕ್ ಸ್ಥಾಪನೆಯಾದ ವರ್ಷ ಹತ್ತೊಂಬತ್ತು ನೂರ ಐವತ್ತೈದು. ಎಸ್ ಬಿ ಐನ ಕೇಂದ್ರ ಕಚೇರಿ ಮುಂಬೈ ಒಳಗಡೆ ಇದೆ. ಎಸ್ ಬಿ ಐನ ಮೊದಲ ಚೇರ್ಮನ್ ಯಾರಪ್ಪ ಅಂದ್ರೆ ಜಾನ್ ಮತಾಯಿ, ಲಾಂಚ್ ನರಸಿಂಹ. ಆ ಲೋಗೋ ಬರುತ್ತೆ, ಲೋಗೋವನ್ನು ಗುರುತಿಸಿದವರು ಯಾರು ಅಂತ ಕೇಳಿದ್ರೆ ಶೇಖರ್ ಕಾಮತ್ ಅವರು ಲೋಗೋವನ್ನು ಗುರುತಿಸಿದರು. ಪ್ರಸ್ತುತ ಭಾರತದ ಅತಿ ದೊಡ್ಡ ಸಾರ್ವಜನಿಕ ವಲಯದ ಬ್ಯಾಂಕ್ ಯಾವುದು ಅಂತ ಕೇಳಿದ್ರೆ ಎಸ್ ಬಿ ಐ ಅಂತ. ನೆಕ್ಸ್ಟ್ ನೋಡ್ರಿ, ಭಾರತದಲ್ಲಿ ರಾಷ್ಟ್ರೀಕರಣಗೊಂಡ ಎರಡನೇ ಬ್ಯಾಂಕ್ ಯಾವುದು ಅಂತ ಕೇಳಲಾಗಿದೆ. ಎರಡನೇ ಬ್ಯಾಂಕ್ ಯಾವುದಪ್ಪ ಅಂದ್ರೆ ಎಸ್ ಬಿ ಐ. ಇನ್ನು ಎಸ್ ಬಿ ಐನ ಬ್ಯಾಂಕಿನ ಚೇರ್ಮನ್ ಆಗಿ ಕಾರ್ಯನಿರ್ವಹಿಸಿದ ಮೊದಲ ಮಹಿಳೆ ಯಾರು ಅಂತ ಕೇಳಲಾಗುತ್ತೆ. ಅರುಂಧತಿ ಭಟ್ಟಾಚಾರ್ಯ. ಪ್ರಸ್ತುತ ಯಾರಪ್ಪ ಅಂದ್ರೆ ದಿನೇಶ್ ಕುಮಾರ್ ಕರ್ ಇವರಿದ್ದಾರೆ. ಎಸ್ ಬಿ ಐನ ಸಹವರ್ತಿ ಬ್ಯಾಂಕ್ಗಳ ಸಂಖ್ಯೆ ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಎಷ್ಟಿತ್ತು ಅಂತ ಕೇಳಲಾಗಿದೆ. ಏಳು ಅಥವಾ ಎಂಟು ಅಂತ ಬರುತ್ತೆ, ಎರಡೂ ನಿಖರವಾಗಿ ಗೊತ್ತಾಗಿರಬೇಕು. ಎಸ್ ಬಿ ಐನಲ್ಲಿ ವಿಲೀನಗೊಂಡ ಎಸ್ ಬಿ ಐನ ಮೊದಲ ಸಹವರ್ತಿ ಬ್ಯಾಂಕ್ ಯಾವುದು? Bank of Saurashtra. ಇನ್ನು ಎಸ್ ಬಿ ಐ ವಿಲೀನಗೊಂಡ ಕರ್ನಾಟಕದ ಏಕೈಕ ಬ್ಯಾಂಕ್ ಎಸ್ ಬಿ ಐನಲ್ಲಿ S B M State Bank of Mysuru. ಸ್ಥಾಪಕರು ಸರ್ ಎಂ ವಿಶ್ವೇಶ್ವರಯ್ಯ. ಇನೋ ಆ್ಯಪ್, ಉನ್ನತಿ ಕ್ರೆಡಿಟ್ ಕಾರ್ಡ್ ಮತ್ತು ಗ್ರೀನ್ ಲೋನ್ ಸೌಲಭ್ಯಗಳನ್ನು ಇದನ್ನೆಲ್ಲವನ್ನ ಜಾರಿಗೆ ತಂದ ಬ್ಯಾಂಕ್ ಯಾವುದು ಅಂತ ಕೇಳಲಾಗುತ್ತೆ. ಯಾವುದಪ್ಪ ಅಂತಂದ್ರೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಇದನ್ನೆಲ್ಲ ಜಾರಿಗೆ ತಂದಿದೆ. ಹೇಳೋದು ಬಹಳ ಇದೆ, ಆದರೆ ಏನಪ್ಪ ಅಂದ್ರೆ ಪರೀಕ್ಷೆಯ ದೃಷ್ಟಿಯಿಂದ ವೇಗವಾಗಿ ನೋಡ್ತಾ ಹೋಗ್ತಾ ಇದ್ದೀವಿ. ನೆಕ್ಸ್ಟ್, ಭಾರತದಲ್ಲಿ ಮೊದಲ ತೇಲಾಡುವ ಎ ಟಿ ಎಂ ಸ್ಥಾಪಿಸಿದ ಬ್ಯಾಂಕ್ ಯಾವುದಪ್ಪ ಅಂದ್ರೆ ಎಸ್ ಬಿ ಐ. ಎರಡು ಸಾವಿರದ ನಾಲ್ಕರಲ್ಲಿ ಈ ಒಂದು ತೇಲಾಡುವ ಎ ಟಿ ಎಮ್ಮನ್ನು ಕೇರಳದ ರಾಜ್ಯದಲ್ಲಿ ಕೊಚ್ಚಿನ್ ಬಂದರಿನಲ್ಲಿ ಏನಪ್ಪ ಅಂತಂದ್ರೆ ಸ್ಥಾಪನೆ ಮಾಡಲಾಯಿತು. ಜೈಕಾರ್ ಅಂತ ಒಂದು ಹಡಗು ಬರುತ್ತೆ, ಆ ಹಡಗಿನಲ್ಲಿ ಏನಪ್ಪ ಅಂತಂದ್ರೆ ಈ ಒಂದು ಎಸ್ ಬಿ ಐ ತೇಲಾಡುವ ಎ ಟಿ ಎಮ್ಮನ್ನು ಸ್ಥಾಪಿಸಿತು. ಸ್ನೇಹಿತರೆ, ಇತ್ತೀಚೆಗೆ ಯಾವ ನಗರದಲ್ಲಿ ಗೋಲ್ಡನ್ ಎ ಟಿ ಎಂ ಸ್ಥಾಪನೆ ಮಾಡಲಾಗಿದೆ? ಹೈದರಾಬಾದ. ಮತ್ತು ಅತಿ ಹೆಚ್ಚು ಎ ಟಿ ಎಮ್ ಅನ್ನು ಹೊಂದಿರತಕ್ಕಂಥ ಭಾರತದ ಬ್ಯಾಂಕ್ ಯಾವುದಪ್ಪ ಅಂದ್ರೆ ಎಸ್ ಬಿ ಐ. ಉತ್ತರ ಪ್ರದೇಶದಲ್ಲಿ ಮನೆ ಮನೆ ಬಾಗಿಲಿಗೆ ಎ ಟಿ ಎಂ ವ್ಯವಸ್ಥೆಯನ್ನು ಜಾರಿಗೆ ತಂದಂಥ ಬ್ಯಾಂಕ್ ಯಾವುದಪ್ಪ ಅಂದ್ರೆ ಎಸ್ ಬಿ ಐ. ಭಾರತೀಯ ಬ್ಯಾಂಕುಗಳ ಸಂಘಟನೆ I B A ಅಂತ ಕರಿತೀವಿ. ಇಂಡಿಯನ್ ಬ್ಯಾಂಕಿಂಗ್ ಅಸೋಸಿಯೇಷನ್ ಸ್ಥಾಪನೆಯಾದ ವರ್ಷ ಯಾವಾಗ ಅಂತ ಕೇಳಲಾಗುತ್ತೆ. ಯಾವಾಗಪ್ಪ ಅಂದ್ರೆ ಹತ್ತೊಂಬತ್ತು ನೂರ ನಲವತ್ತ ಆರರಲ್ಲಿ ಈ ಒಂದು I B A ಸಂಘಟನೆ ಸ್ಥಾಪನೆಯಾಯಿತು. ಭಾರತೀಯ ಮಹಿಳಾ ಬ್ಯಾಂಕು ಸ್ಥಾಪನೆಯಾದ ವರ್ಷ ಯಾವಾಗ? ಎರಡು ಸಾವಿರದ ಹದಿಮೂರರಲ್ಲಿ. ಭಾರತೀಯ ಮಹಿಳಾ ಬ್ಯಾಂಕು ಯಾರ ಸ್ಮರಣಾರ್ಥವಾಗಿ? ಇಂದಿರಾ ಗಾಂಧಿಯವರ ಸ್ಮರಣಾರ್ಥವಾಗಿ. ಮತ್ತು ಇಂದಿರಾ ಗಾಂಧಿಯವರ ಎಷ್ಟನೇ ಸ್ಮರಣಾರ್ಥ? ತೊಂಬತ್ತಾರನೇ ಜನ್ಮದಿನದ ಅಂಗವಾಗಿ ಎರಡು ಸಾವಿರದ ಹದಿಮೂರರಲ್ಲಿ ಸ್ಥಾಪನೆ ಮಾಡಲಾಯಿತು. ಹೌದಾ? ಇನ್ನು ಈ ಬ್ಯಾಂಕ್ ಸ್ಥಾಪನೆ ಆದಾಗ ಪ್ರಧಾನಮಂತ್ರಿ ಯಾರಿದ್ರಪ್ಪ ಅಂದ್ರೆ ಮನಮೋಹನ್ ಸಿಂಗ್ ಅವರಿದ್ರಿ. ಭಾರತೀಯ ಮಹಿಳಾ ಬ್ಯಾಂಕಿನ ಮೊದಲ ಸಿ ಇ ಒ ಅಥವಾ ಉಷಾ ಅನಂತ ಸುಬ್ರಹ್ಮಣ್ಯಂ ಅಂತ ಕರಿತೀವಿ. ಯಾರಪ್ಪ ಅಂದ್ರೆ ಉಷಾ ಅನಂತ ಸುಬ್ರಹ್ಮಣ್ಯ ಅವರು ಸಿ ಒ ಅಥವಾ ಅಧ್ಯಕ್ಷರಾಗಿದ್ದರು. ಇನ್ನು ಚೇರ್ಮನ್ ಯಾರಿದ್ರು ಅಂತ ಬಂದಾಗ ಕೆ ಸ್ವಾತಿ ಅವರಿದ್ದರು. ಪ್ರಸ್ತುತ ಈ ಒಂದು ಎಸ್ ಬಿ ಐ ಭಾರತೀಯ ಮಹಿಳಾ ಬ್ಯಾಂಕ್ ಚಲಾವಣೆಯಲ್ಲಿಲ್ಲ. ಇದನ್ನು ಎಸ್ ಬಿ ಐನಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಏನಪ್ಪ ಅಂದ್ರೆ ವಿಲೀನಗೊಳಿಸಲಾಗಿದೆ. ಆಡಳಿತದ ದೃಷ್ಟಿಯಿಂದ ಏನಪ್ಪ ಅಂತಂದ್ರೆ ಎರಡು ಸಾವಿರದ ಹದಿನೇಳರಲ್ಲಿ ಅರುಂಧತಿ ಭಟ್ಟಾಚಾರ್ಯ ಅವರು ಎಸ್ ಬಿ ಐನ ಚೇರ್ಮನ್ ಆದಂಥ ಒಂದು ಸಂದರ್ಭದಲ್ಲಿ ಇದನ್ನು ವಿಲೀನಗೊಳಿಸಲಾದರು. ಶೆಡ್ಯೂಲ್ಡ್ ಬ್ಯಾಂಕ್ ಅಂದರೆ ಏನು ಅಂತ ಇದೆ ನೋಡ್ಕೊಳ್ಳಿ. ಭಾರತದಲ್ಲಿ ಮೊದಲ ಬಾರಿಗೆ ಬ್ಯಾಂಕುಗಳ ರಾಷ್ಟ್ರೀಕರಣಗೊಂಡ ವರ್ಷ ಯಾವುದು ಅಂತ ಕೇಳಲಾಗುತ್ತೆ. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ರಾಷ್ಟ್ರೀಕರಣ ಮಾಡಿದರು. ಆವಾಗ ಆರ್ ಬಿ ಐ ಗವರ್ನರ್ ಯಾರಿದ್ರಪ್ಪ ಅಂದ್ರೆ ಎಲ್ ಕೆ ಜಾ ಅವರಿದ್ದರು. ಎಷ್ಟನೇ ಯೋಜನೆ ಚಾಲ್ತಿ ಒಳಗಿತ್ತಪ್ಪ ಅಂತಂದ್ರೆ ನಾಲ್ಕನೇ ಪಂಚವಾರ್ಷಿಕ ಯೋಜನೆ ಚಾಲ್ತಿ ಒಳಗಿತ್ತು. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಅಂದ್ರೆ ಮೊದಲು ಬಾರಿ ಬ್ಯಾಂಕ್ಗಳು ರಾಷ್ಟ್ರೀಕರಣಗೊಳಿಸಿದಾಗ ಕರ್ನಾಟಕದಿಂದ ಎಷ್ಟು ಬ್ಯಾಂಕ್ಗಳು ರಾಷ್ಟ್ರೀಕರಣ ಆದವಪ್ಪ ಅಂತ ಕೇಳ್ತಾನ. ಎರಡು ಬ್ಯಾಂಕ್ಗಳು, ಒಂದು ಕೆನರಾ ಬ್ಯಾಂಕ, ಇನ್ನೊಂದು ಸಿಂಡಿಕೇಟ್ ಬ್ಯಾಂಕ ಏನಪ್ಪ ಅಂದ್ರೆ ರಾಷ್ಟ್ರೀಕರಣ ಆಯಿತು. ಅರವತ್ತೊಂಬತ್ತರಲ್ಲಿ ಎಷ್ಟು ಬಂಡವಾಳವನ್ನು ನಿಗದಿಪಡಿಸಿದ್ರು ಅಂದ್ರೆ ಐವತ್ತು ಕೋಟಿ ಬಂಡವಾಳವನ್ನು ನಿಗದಿಪಡಿಸಲಾಗಿತ್ತು. ಎರಡನೇ ಬಾರಿ ಬ್ಯಾಂಕ್ಗಳ ರಾಷ್ಟ್ರೀಕರಣ ಆಗಿದ್ದು ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ. ಮತ್ತು ಆರು ಬ್ಯಾಂಕ್ಗಳ ರಾಷ್ಟ್ರೀಕರಣ ಮಾಡಿದ್ರು. ಆರ್ ಬಿ ಐ ಗವರ್ನರ್ ಯಾರಿದ್ರಪ್ಪ ಅಂದ್ರೆ ಅವಾಗ I G Patel ಅವರಿದ್ದರು. ಮತ್ತು ಈ ಆರು ಬ್ಯಾಂಕ್ಗಳು ರಾಷ್ಟ್ರೀಕರಣ ಆದಾಗ ಎಷ್ಟನೇ ಯೋಜನೆ ಚಾಲ್ತಿ ಒಳಗಿತ್ತಪ್ಪ ಅಂತಂದ್ರೆ ಆರನೇ ಯೋಜನೆ. ಕರ್ನಾಟಕದಿಂದ ಕೂಡ ಎರಡು ಬ್ಯಾಂಕ್ಗಳನ್ನು ಇಲ್ಲಿ ರಾಷ್ಟ್ರೀಕರಣ ಮಾಡ್ತಾರೆ. ಒಂದು ಕಾರ್ಪೊರೇಷನ್ ಅಂತ ಕರಿತೀವಿ, ಇನ್ನೊಂದು ಯಾವುದಪ್ಪ ಅಂದ್ರೆ ವಿಜಯ ಬ್ಯಾಂಕ್ ಅಂತ ಕರಿತೀವಿ. ಕಾರ್ಪೊರೇಷನ್ ಮತ್ತು ವಿಜಯ ಬ್ಯಾಂಕ್ಗಳು ಏನಪ್ಪ ಅಂದ್ರೆ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ರಾಷ್ಟ್ರೀಕರಣ ಅದು. ಪ್ರಸ್ತುತ ಸಿಂಡಿಕೇಟ್ ಬ್ಯಾಂಕನ್ನು ಯಾವ ಬ್ಯಾಂಕಿನಲ್ಲಿ ವಿಲೀನಗೊಳಿಸಲಾಗಿದೆ ಅಂತ ಕೇಳಲಾಗಿದೆ. ಕೆನರಾ ಬ್ಯಾಂಕ್. ನೆನಪಿರಲಿ, ಕರ್ನಾಟಕದಲ್ಲಿ ಪ್ರಸ್ತುತ ಇರತಕ್ಕಂಥ ಏಕೈಕ ಕರ್ನಾಟಕದ ರಾಷ್ಟ್ರೀಕೃತ ಬ್ಯಾಂಕ್ ಯಾವುದಪ್ಪ ಅಂದರೆ ಕೆನರಾ ಬ್ಯಾಂಕ್. ಹತ್ತೊಂಬತ್ತು ನೂರ ಎಂಬತ್ತರ ವೇಳೆಗೆ ಕರ್ನಾಟಕದಿಂದ ಒಟ್ಟು ರಾಷ್ಟ್ರೀಕರಣಗೊಂಡ ಬ್ಯಾಂಕುಗಳ ಸಂಖ್ಯೆ ಎಷ್ಟು ಅಂತ ಇದೆ. ಐದು ಬ್ಯಾಂಕ್ಗಳು ಆತ್ಮೀಯ ಸ್ನೇಹಿತರೆ. ಒಂದು S B M State Bank of Mysore, Canara Bank, Syndicate Bank, Corporation Bank ಮತ್ತು ವಿಜಯ ಬ್ಯಾಂಕ್ ಅಂತ ಆಗಬೇಕಾಗಿತ್ತು, ಅದು ಜೈ ಬ್ಯಾಂಕ್ ಅಂತಾಗಿದೆ, ಸಾರಿ ವಿಜಯ ಬ್ಯಾಂಕ್ ಅದು. ಹೌದಾ? ಐದು ಬ್ಯಾಂಕ್ಗಳು ಒಟ್ಟು ಎಂಬತ್ತರ ವೇಳೆಗೆ. ನೆಕ್ಸ್ಟ್ ಬಾರಿ ನಲವತ್ತೇಳು, ಕ್ವಶನ್ ನಂಬರ್ ನಲವತ್ತೇಳು ಏನಿದೆ? ಹತ್ತೊಂಬತ್ತು ನೂರ ಎಂಬತ್ತರ ದಶಕದ ವೇಳೆಗೆ ಭಾರತದಲ್ಲಿ ರಾಷ್ಟ್ರೀಕರಣಗೊಂಡ ಒಟ್ಟು ಬ್ಯಾಂಕ್ಗಳ ಸಂಖ್ಯೆ ಇಪ್ಪತ್ತೊಂದು. ಎಸ್ ಬಿ ಐಯನ್ನು ಹಿಡಿದುಕೊಂಡು ಇಪ್ಪತ್ತೊಂದು, ಎಸ್ ಬಿ ಐನ ಬಿಟ್ಟರೆ ಇಪ್ಪತ್ತು. ಹೌದಾ? ಕ್ವಶನ್ ಪೇಪರ್ಲಿ ಏನು ಕೇಳಿದ್ದಾನೆ? ಒಟ್ಟು ಅಂತ ಕೇಳಿದ್ದಾನೆ. ಇಪ್ಪತ್ತೊಂದು ಇದ್ರೂ ಕರೆಕ್ಟಾ, ಇಪ್ಪತ್ತು ಇದ್ರೂ ಕರೆಕ್ಟಾ, ಯಾವ್ದು ಕೇಳಿದ್ದಾನೆ ಅದ್ರ ಮೇಲೆ ಹಾಕ್ರಿ. ಪ್ರೆಸೆಂಟ್ ಎಷ್ಟು ಅದಾವಪ್ಪ ಅಂದ್ರೆ ಹನ್ನೆರಡು ಅದಾವೆ. ಪ್ರಸ್ತುತ ಇರತಕ್ಕಂಥ ರಾಷ್ಟ್ರೀಕೃತ ಬ್ಯಾಂಕ್ಗಳ ಸಂಖ್ಯೆ ಹನ್ನೆರಡು ಆದ್ರೆ ಎಂಬತ್ತರಾಗ ಎಷ್ಟಿದ್ದಾವಪ್ಪ ಅಂದ್ರೆ ಒಟ್ಟು ಇಪ್ಪತ್ತೊಂದು ರಾಷ್ಟ್ರೀಕೃತ ಬ್ಯಾಂಕ್ಗಳಿತ್ತು.
ನೆಕ್ಸ್ಟ್, ಬರೋಡಾ ಬ್ಯಾಂಕಿನಲ್ಲಿ ವಿಲೀನಗೊಳಿಸಲಾದ ಬ್ಯಾಂಕ್ಗಳು ಯಾವುವು ಅಂತ ಕೇಳ್ತಾನೆ. ವಿಜಯ ಬ್ಯಾಂಕ್ ಮತ್ತು ದೇನಾ ಬ್ಯಾಂಕ್. ಇನ್ನು ಭಾರತದಲ್ಲಿ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ಗಳು ಸ್ಥಾಪನೆಯಾದ ವರ್ಷ ಯಾವುದು ಅಂತ ಕೇಳಲಾಗುತ್ತೆ. ಎಪ್ಪತ್ತೈದರಲ್ಲಿ ಸ್ಥಾಪನೆ ಆದವು. ಮತ್ತು ಕಾಯ್ದೆ ಜಾರಿಗೆ ಬಂದಿದ್ದು ಯಾವಾಗ ಅಂತ ಕೇಳ್ತಾನೆ. ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ. ಮೊದಲ ಗ್ರಾಮೀಣ ಬ್ಯಾಂಕಿನ ಹೆಸರು ಪ್ರಥಮ ಅಂತ ಕರಿತೀವಿ. ಯಾವ ಸಮಿತಿ ಮೇರೆಗೆ ಸ್ಥಾಪನೆ ಮಾಡಲಾಯಿತು ಅಂತ ಕೇಳ್ತಾನೆ ರೀ. ಆರ್ ಜಿ ಸರಯೂ ಮಠ ಸಮಿತಿ. ಇನ್ನು ಭಾರತದ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ ಪಿತಾಮಹ ಅಂತ ಯಾರಿಗೆ ಕರೆಯಲಾಗ್ತದ? ಪಿ ನರಸಿಂಹನ್ ಅವರಿಗೆ ಕರೆಯಲಾಗುತ್ತೆ. ಪ್ರಸ್ತುತ ಭಾರತದಲ್ಲಿರುವ ಅತಿ ಹೆಚ್ಚು ಗ್ರಾಮೀಣ ಬ್ಯಾಂಕ್ ಹೊಂದಿರತಕ್ಕಂಥ ರಾಜ್ಯ ಯಾವುದಪ್ಪ ಅಂದರೆ ಉತ್ತರ ಪ್ರದೇಶ. ಪ್ರಸ್ತುತ ಭಾರತದಲ್ಲಿ ಯಾವ ರಾಜ್ಯದಲ್ಲಿ ಗ್ರಾಮೀಣ ಬ್ಯಾಂಕ್ಗಳು ಕಂಡು ಬರುವುದಿಲ್ಲ ಅಂತ ಕೇಳಲಾಗುತ್ತೆ. ಗೋವಾ ಮತ್ತು ಸಿಕ್ಕಿಂನಲ್ಲಿ ಕಂಡು ಬರುವುದಿಲ್ಲ. ಕರ್ನಾಟಕದ ಒಟ್ಟು ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ಗಳ ಸಂಖ್ಯೆ ಎಷ್ಟು ಅಂತ ಕೇಳಲಾಗ್ತದೆ. ಎರಡು ಪ್ರೆಸೆಂಟ್ ಇರ್ತಕ್ಕಂಥವು. ಇನ್ನು ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ಗಳ ನಿರ್ವಹಣೆ ಮಾಡುವವರು ಯಾರಪ್ಪ ಅಂದ್ರೆ ಇದನ್ನು ಕೇಂದ್ರ ಸರ್ಕಾರ ನಿರ್ವಹಣೆ ಮಾಡುತ್ತೆ. ಓಕೆ, ಎಲ್ಲರಿಗೂ ನಮಸ್ಕಾರ. ಓಕೆ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕನ್ನು ಮಾಡಿರಿ. ಅತ್ಯಂತ ಸ್ಪೀಡವಾಗಿ ಹೇಳಿದ್ದೀನ ಅಂತ ನನಗೂ ಕೂಡ ಗೊತ್ತು ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ. ಪರೀಕ್ಷಾ ದೃಷ್ಟಿಯಿಂದ ಏನಪ್ಪ ಅಂದ್ರೆ ಸ್ವಲ್ಪ ವೇಗವಾಗಿರುತ್ತೆ. ಇನ್ನು ಮುಂದಿನ ಬ್ಯಾಂಕ ಆರ್ ಬಿ ಐ ಮತ್ತು ಸಹಕಾರಿ ಸಂಘಗಳ ಬಗ್ಗೆ ನಾಳೆ ಕ್ಲಾಸಲ್ಲಿ ಮತ್ತೆ ವಿಡಿಯೋನ ತೆಗೆದುಕೊಂಡು ಬರ್ತೇನೆ.